ನಮಸ್ಕಾರ ಎಲ್ಲರಿಗೂ. ನಾನಿಲ್ಲಿ ಸಜ್ಜಿಕಿನ ಹೋಳಿಗೆ ಮಾಡ್ತಾಯಿದ್ದೀನಿ ಇವತ್ತು. ಎಷ್ಟು ಮಾಡ್ತೀವೋ ಅಷ್ಟು ಕ್ವಾಂಟಿಟಿ ಮೇಲೆ ನೀರನ್ನು ತೊಗೊಂಡ್ಬಿಟ್ಟು ಬೆಲ್ಲನ ಸಣ್ಣದಾಗಿ ಜಜ್ಕೊಂಡ್ಬಿಟ್ಟು ಸೇರಿಸ್ಕೊಳ್ಳೋದು. ಸಣ್ಣದಾಗಿ ಜಜ್ಜಿಬಿಟ್ಟು ಸೇರಿಸ್ಕೊಳ್ಳೋದ್ರಿಂದ ಬೆಲ್ಲ ಬೇಗ ಕರಗೋಗುತ್ತೆ. ಹಾಗಾಗಿ ಜಜ್ಕೊಂಡ್ಬಿಟ್ಟು ಸೇರಿಸ್ಕೊಳ್ಳೋದು ಒಳ್ಳೆಯದು. ಆಮೇಲೆ ಬೆಲ್ಲ ಎಲ್ಲ ಕರಗಿದ ಮೇಲೆ ಒಂದು ಚಾಣಿಗೆ ತೊಗೊಂಡ್ಬಿಟ್ಟು ಅದನ್ನು ಶೋಧಿಸ್ಕೊಳ್ಬೇಕು. ಒಂದೊಂದು ಸರಿ ಬೆಲ್ಲದಲ್ಲಿ ಕಸರು ಕಡ್ಡಿ ಏನಾದರೂ ಇರುತ್ತಲ್ಲ, ಸೊ ಹಾಗಾಗಿ ನಾನಿಲ್ಲಿ ಒಂದು ಚಾಣಿಗೆ ತೊಗೊಂಡ್ಬಿಟ್ಟು ಅದನ್ನು ಮತ್ತೊಂದು ಪಾತ್ರೆಯಲ್ಲಿ ಶೋಧಿಸ್ಕೊಳ್ತಾ ಇದ್ದೇನೆ. ಈ ಥರ ಶೋಧಿಸ್ಕೊಂಡ್ಬಿಟ್ಟು ಮಾಡೋದು ತುಂಬ ಒಳ್ಳೆಯದು ನನಗನ್ಸೋ ಮಟ್ಟಿಗೆ. ನೋಡಿ, ಈ ಥರ ಏನಾದರೂ ಸಣ್ಣ ಸಣ್ಣ ಕಸರು ಕಡ್ಡಿ ಅದು ಇದ್ದರೆ ಹೋಗುತ್ತೆ. ಅದಕ್ಕೆ ಹಾಕೋಕೆ ನಾನು ಒಂದು ನಾಲ್ಕು ಏಲಕ್ಕಿನ ಈ ಥರ ಜಜ್ಜಿಬಿಟ್ಟು ಇಟ್ಕೊಂಡಿದ್ದೇನೆ. ಇವಾಗಲೇ ಸೇರಿಸ್ಕೊಂಡ್ಬಿಡ್ತೇನೆ. ಅಲ್ಲಿಂದ ಅದಕ್ಕೆ ಬೇಕಾಗಿರುವಷ್ಟು ಸದಕಿನ ರವೆ ತೊಗೊಂಡಿದ್ದೇನೆ. ಇದನ್ನೇನು ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಹಾಗೆ ಸೇರಿಸ್ಕೊಳ್ತಾ ಇದ್ದೇನೆ. ಹುರ್ಕೊಂಡ್ರೆ ಉದುರುದ್ರಾಗುತ್ತೆ, ಮತ್ತು ಹೋಳಿಗೆ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಹುರ್ಕೊಳ್ಳಲ್ದೇ ಸೇರಿಸ್ಕೊಳ್ಳೋದು ಒಳ್ಳೆಯದು. ನೋಡಿ, ಈ ಥರ ತಿರುವಾಡ್ತಾ ಇರಬೇಕು. ಇದನ್ನೇನು ಮಾಡೋಕ್ಕೇನು ಕಷ್ಟ ಇಲ್ಲ, ಸೊ ಮಾಡಿದರೆ ಎಲ್ಲನೂ ಬರುತ್ತೆ. ನೋಡಿ, ಈ ಥರ ಕುದೀತಾ ಇದೆ. ಚೆನ್ನಾಗಿ ಕುದ್ದು ಒಂದೊಂದು ಅದೇನು ಅಗಳು ಅನ್ನದ ಅಗಳು ಅಂತೀವಿ, ಬಟ್ ಇದಕ್ಕೇನು ಅನ್ನಕ್ಕೆ ಬರಲ್ಲ. ಎಲ್ಲನೂ ಕುದ್ಬಿಟ್ಟು ಹೂವಿನ ಥರ ಆಗಬೇಕದು. ನೋಡಿ, ಈ ಥರ ಕುದೀತಾ ಇದೆ. ಫೈನಲಿ ನೋಡಿ, ಈ ಥರ ರೆಡಿಯಾಗಿದೆ ಸಜ್ಜಕ. ಈ ಥರ ರೆಡಿ ಮಾಡ್ಕೊಂಬಿಟ್ಟು ಮೇಲೆ ಮುಚ್ಚಿಟ್ಕೊಂಡ್ಬಿಡ್ತೇನೆ. ರೆಡಿಯಾಗಿತ್ತಲ್ಲ ಆ ಸಜ್ಜಕನ ಇದರಲ್ಲಿ ತುಂಬಿಟ್ಟು ಸ್ವಲ್ಪ ಗಸಗಸೆಯನ್ನು ಮೇಲೆ ಈ ಥರ ಹಚ್ಕೊಳ್ಬೇಕು. ಸಜ್ಜಕಿನ ಹೋಳಿಗೆಗೆ ಗಸಗಸೆ ಇದ್ರೇ ಒಂಥರ ಟೇಸ್ಟು. ಸೊ ಹಾಗಾಗಿ ಗಸಗಸೆನ ಸ್ವಲ್ಪ ಜಾಸ್ತಿನೇ ಹಚ್ಕೊಳ್ತಾ ಇದ್ದೇನೆ ನಾನು. ಇನ್ನು ಈ ಥರ ಲಡಿಸ್ಕೊಂಡ್ಬಿಟ್ಟು ಒಂದೊಂದಾಗಿ ಬೇಯಿಸ್ತಾ ಹೋದರೆ ಸಜ್ಜಿಕಿನ ಹೋಳಿಗೆ ರೆಡಿಯಾಗುತ್ತೆ. ಇದೇನು ಸಜ್ಜಕ ಹುರುಳಿ ಮಾಡಿಟ್ಕೊಂಡಿರ್ತೀವಲ್ಲ, ಸ್ವಲ್ಪ ಕ್ವಾಂಟಿಟಿ ಜಾಸ್ತಿಯಲ್ಲೇ ತುಂಬ್ಕೊಂಬಿಡಿ, ಇನ್ನೂ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ರೆಡಿ ಆಗ್ತಾಯಿದೆ ನನ್ನ ಹೋಳಿಗೆ. ಇದನ್ನೇನು ಮಾಡೋದು ಕಷ್ಟ ಅನಿಸಲ್ಲ, ಒಂದು ಸರಿ ನೋಡಿಕೊಂಡ್ರೆ ಸಾಕು, ಯಾರಾದರೂ ಮಾಡ್ಕೊಳ್ತಾರೆ. ನೋಡಿ, ಈ ಥರ ಒಂದೊಂದಾಗಿ ತುಂಬ್ತಾ ಮಾಡ್ತಾ ಹೋಳಿಗೆನ ಮಾಡ್ಕೊಳ್ಳೋದು. ನಾನು ಮಾಡಿರೋದು ನಿಮ್ಗೆ ಇಷ್ಟ ಆಗಿದ್ದರೆ ನೀವು ಕೂಡ ಈ ಥರ ಮನೆಯಲ್ಲಿ ಮಾಡ್ಕೊ.
ಮತ್ತು ನೀವು ಯಾವ ಥರ ಮಾಡ್ತೀರಾ ಅಂತ ಇಷ್ಟ ಇದ್ದರೆ ಕಮೆಂಟ್ ಮಾಡಿ. ಸ್ವಲ್ಪ ಜಾಸ್ತಿ ತುಂಬಿದ ಮೇಲೆ ಈಗ ಒಡೆಯೋದು ಸಹಜ. ನಾನು ಸ್ವಲ್ಪ ಹೂರಣ ಅಂದರೆ ಸಜ್ಜಕ ಇರುತ್ತಲ್ಲ, ಅದನ್ನ ಜಾಸ್ತಿ ತುಂಬ್ಕೊಂಡಿದ್ದೀನಿ.
ಒಂದೊಂದು ಸರಿ ಹೀಗಾಗೋದು ಸಹಜ.
ಬಟ್ ಮಕ್ಕಳು ನಾನು ಮಾಡಿರೋ ಸಜ್ಜಕ ತಿನ್ನೋದಕ್ಕಿಂತ ತಿನ್ನೋದಿಲ್ಲ ಇಷ್ಟಪಟ್ಟು, ಹಾಗಾಗಿ ನಾನು ಹೋಳಿಗೆನೇ ಮಾಡಿಡೋದು. ನೋಡಿ, ಫೈನಲಿ ಈ ಥರ ಬರ್ತಾಯಿದೆ ನನ್ನ ಹೋಳಿಗೆ. ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. So thank you for watching my video.